Audio Jungle.
ಜಿಹಾದಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಏ ಆತ್ಮೀಯ ಬಂಧುಗಳೇ, ನಿನ್ನೆ ದಿವಸ ಏನು ಕಾಶ್ಮೀರದಲ್ಲಿ ಉಂಟಾದಂತ ಈ ಉಗ್ರಗಾಮಿ ದುಷ್ಕೃತ್ಯದ ವಿರುದ್ಧ ಏನು ಭದ್ರಾವತಿ ವಕೀಲರ ಸಂಘ ಈ ದಿವಸ ಖಂಡನೀಯ ಮೆರವಣಿಗೆಯನ್ನ, ಪ್ರತಿಭಟನಾ ಮೆರವಣಿಗೆಯನ್ನ ಏನು ಹಮ್ಮಿಕೊಂಡಿದೆ. ಆ ಕೃತ್ಯವನ್ನ ವಿರೋಧಿಸಿ ಆ ಈ ಪ್ರತಿಭಟನಾ ಮೆರವಣಿಗೆಗೆ ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರೆಲ್ಲರೂ ಕೂಡ ಇಲ್ಲಿ ಬಂದು ಸ್ಪಂದಿಸಿದ್ದೀರಾ. ಅವರಿಗೆ ನನ್ನ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಉಗ್ರ ಉಗ್ರ ಕೃತ್ಯಗಳು ಇದೇ ರೀತಿ ಮುಂದುವರಿ ಮುಂದುವರಿತಾ ಹೋದ್ರೆ ಮಾನವ ಕುಲಕ್ಕೆ ತುಂಬಾ ನಷ್ಟ ಉಂಟಾಗ್ತದೆ ಹಾಗೂ ಮಾನವ ಕುಲ ಆ, ಅಳಿವಿನಂಚಿಗೆ ತಲುಪುವಂತ ಎಲ್ಲಾ ಸಾಧ್ಯತೆಗಳು ಇರ್ತವೆ. ಆದ್ರಿಂದ ಈ ಉಗ್ರವಾದವನ್ನ ತೀವ್ರವಾಗಿ ಖಂಡಿಸುವುದು ಖಂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡು ಇವತ್ತೇನು ನಮ್ಮ ಎಲ್ಲಾ ವಕೀಲರ ಸಂಘದ ಸದಸ್ಯ ಮಿತ್ರರ ಒಮ್ಮತದ ಮೇರೆಗೆ ಈ ಹೋರಾಟವನ್ನ ಹಮ್ಮಿಕೊಂಡಿದೀವಿ. ಈ ಹೋರಾಟಕ್ಕೂ ಈ- ಈ ಹೋರಾಟ ದೇಶದ ಭದ್ರತೆಯ ಹಿತಾಸಕ್ತಿಗೆ ಸೂಕ್ತವಾಗಿದೆ ಹಾಗೂ ಎಲ್ಲಾ ಸಂಘಟನೆಗಳು ಈ ಉಗ್ರವಾದವನ್ನ
ಭಾರತ ಮಾತೆಯ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆಯ ಸಿಂಧೂರ.
ಕಾಶ್ಮೀರ, ಕಾಶ್ಮೀರ.
ಬಂಧುಗಳೇ, ನಿನ್ನೆ ದಿವಸ ಪ್ರವಾಸಕ್ಕೆ ಹೋದಂತ ನಮ್ಮ ಕರ್ನಾಟಕ ರಾಜ್ಯದ ಜನರು ಒಟ್ಟಿಗೆ ಇಪ್ಪತ್ತೆಂಟು ಜನ ಉಗ್ರಗಾಮಿಗಳಿಂದ ಹತರಾಗಿದ್ದಾರೆ. ಅದು ಹೆಣ್ಣು ಹೆಂಡತಿಯ ಮುಂದೆ, ಮಕ್ಕಳ ಮುಂದೆ ಅಮಾನುಷವಾಗಿ ಕೊಲೆ ಮಾಡಿದ್ದಾರೆ. ಇದು ಇಡೀ ದೇಶದ ಮೇಲೆ ಮಾಡಿರುವಂತಹ ಆಕ್ರಮಣ ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ ಬಂಧುಗಳೇ. ಹಾಗಾಗಿ ಇಡೀ ವಿಶ್ವದ ಉದ್ದಗಲಕ್ಕೂ ಈ ಒಂದು ಘಟನೆಯನ್ನ ಖಂಡನೆ ಮಾಡಿದ್ದ ಬಂಧುಗಳೇ. ಇವತ್ತು ಈ ದೇಶದಲ್ಲಿ ಆಗಿರುವಂತಹ ಉಗ್ರವಾದವನ್ನು ನಾವು ಖಂಡಿಸಬೇಕಾಗಿದೆ. ಈ ದೇಶದಲ್ಲಿ ಶಾಂತಿಯನ್ನ ನೆಲೆಸಬೇಕಾಗಿದೆ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲರನ್ನು ನಾವು ಬಹಿಷ್ಕಾರ ಬಹಿಷ್ಕಾರ ಮಾಡಬೇಕಾಗಿದೆ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಭದ್ರಾವತಿಯಲ್ಲಿ ನಮ್ಮ ವಕೀಲ ಸಂಘ ಹೋರಾಟವನ್ನು ಕರೆ ಕೊಟ್ಟಿದ್ದು, ಈ ಕರೆಗೆ ತಾವೆಲ್ಲ ಭಾಗವಹಿಸಿದ್ದೀರಿ. ಭದ್ರಾವತಿಯ ಮಹಾಜನತೆ, ನಾಗರಿಕರು, ದೇಶದ ಐಕ್ಯತೆ ಮತ್ತು ದೇಶದ ಹಿತಾಸಕ್ತಿ ಬಂದಾಗ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಡ್ತೀವಿ ಬಂಧುಗಳೇ.
ಗೃಹ ಮಂತ್ರಿಗಳಿರ್ಬೋದು, ರಕ್ಷಣಾ ಸಚಿವರಿರ್ಬೋದು, ಅವರು ಯಾವುದೇ ಕ್ರಮವನ್ನ ಇದರ ಭಯೋತ್ಪಾದನೆ ವಿರುದ್ಧ ತೆಗೆದುಕೊಂಡ್ರೆ ಈ ದೇಶ ನೂರ ಇಪ್ಪತ್ತೈದು ಕೋಟಿ ಜನರ ಸಹಕಾರ ಇದೆ. ನೀವು ಆ ಭಯೋತ್ಪಾದನೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತೀರಾ ಅಂತಕ್ಕಂಥ ನಂಬಿಕೆ ನಿಮ್ಮೆಲ್ಲ ನಮ್ಮೆಲ್ಲ ನಿಮ್ಮೆಲ್ಲರ ಮೇಲೆ ಇದೆ ಅಂತ ಭಾವಿಸ್ತೇನೆ. ಕೇವಲ ಭಯೋತ್ಪಾದಕರಲ್ಲ, ನಿನ್ನೆ ಹತ್ಯೆ ಮಾಡಿರ್ತಕ್ಕಂಥ ಭಯೋತ್ಪಾದಕರಿಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಪಾಕಿಸ್ತಾನವನ್ನು ಕೂಡ ಸರ್ವನಾಶ ಮಾಡಬೇಕು ಅಂತೇಳಿ ಈ ದೇಶದ ಸರ್ಕಾರಕ್ಕೆ ಪ್ರಧಾನಮಂತ್ರಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ ಇದು. ಭಯೋತ್ಪಾದನೆಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತೇಳಿ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ವಶಪಡಿಸ್ಕೊಳ್ಬೇಕು, ಇದು ಒಳ್ಳೆಯ ಸಮಯ. ಕೇವಲ ಕಾಶ್ಮೀರದಲ್ಲಿ ಯಾವ ರೀತಿ ಶಾಂತಿಯನ್ನು ನೆಲೆಸಿದ್ದೀರಾ, ಅದೇ ರೀತಿ ಪಾಕಿಸ್ತಾನದ ಭಾರತಕ್ಕೆ ವಶಪಡಿಸಿಕೊಂಡು ಶಾಂತಿ ನೆಲೆಸಲು ಕ್ರಮ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ಈ ದೇಶದಲ್ಲಿ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತು ಇವತ್ತು ಪ್ರಧಾನಮಂತ್ರಿಗಳ ಮೇಲೆ ನಂಬಿಕೆ ಇಟ್ಟಿದೆ. ಜಗತ್ತಿನಲ್ಲಿ ಭಯೋತ್ಪಾದನೆ ನಿರ್ಮೂಲನೆ ಮಾಡೋದಕ್ಕೆ ಏನ್ ಬೇಕು ಎಲ್ಲಾ ಕ್ರಮವನ್ನು ಕೂಡ ಇವತ್ತು ತೆಗೆದುಕೊಳ್ಳತಕ್ಕಂಥ ಸಂದರ್ಭ ಬಂದಿದೆ ಅಂತ ಭಾವಿಸ್ತೇನೆ. ಆ ಕಾರಣಕ್ಕೋಸ್ಕರವಾಗಿ ಭಾರತದ ದಿಟ್ಟ ಕ್ರಮವನ್ನ ಜಗತ್ತು ನೋಡ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಗಳೇ, ಇಡೀ ನೂರ ಇಪ್ಪತ್ತೈದು ಕೋಟಿಯ ಜನ ನಿಮ್ಮನ್ನು ನೋಡ್ತಾ ಇದೆ, ಇಡೀ ಜಗತ್ತು ನಿಮ್ಮನ್ನು ನೋಡ್ತಾ ಇದೆ. ಜಗತ್ತಿನಿಂದ ಭಯೋತ್ಪಾದನೆ ನಿರ್ಮೂಲನೆ ಮಾಡುವಂತ ಕಾಲ ಇವತ್ತು ಬಂದಿದೆ. ಅದಕ್ಕೆ ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಪ್ರವಾಸಿಗರ ಬಲಿದಾನ ಆಗಿದೆ. ಆ ಬಲಿದಾನ ಅದಕ್ಕೆ ಕಾರಣ ಆಗ್ಬೇಕು ಅಂತ ಹೇಳ್ತಾ ಸಂಪೂರ್ಣವಾಗಿ ಈ ಭಯೋತ್ಪಾದನೆ ನಿರ್ಮೂಲನೆ ಮಾಡೋದಕ್ಕೋಗಿ ಬೇಕಾಗಿರ್ತಕ್ಕಂಥ ದಿಟ್ಟ ಕ್ರಮವನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಇಪ್ಪತ್ತೆಂಟು ಜನ ಬಲಿದಾನಕ್ಕೆ ಶಾಂತಿಯನ್ನು ಕೋರಿ ಇವತ್ತು ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೀವಿ. ಈ ಶ್ರದ್ಧಾಂಜಲಿ ಕೇವಲ ಶೋಕಾಚರಣೆ ಅಲ್ಲ, ಇದು ನಾವು ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಭಯೋತ್ಪಾದನೆ ವಿರುದ್ಧದ ವಿಜಯಶಾಲಿಯ ಆಚರಣೆ ಮಾಡ್ತಕ್ಕಂಥ ಕಾಲ ನಿಮ್ಮಿಂದ ಬರಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ.
ವಕೀಲರ ವಕೀಲರೇ ನಡೆಯೋದು ಇಡೀ ಜಗತ್ತಿನ ಮುಂದೆ ಕಾಣಿಸ್ತಾ ಇದೆ ಅಂತ ನಾವು ಅನ್ಕೊಂಡ್ರೆ ಖಂಡಿತವಾಗ್ಲೂ ತಪ್ಪು. ಬದಲಾಗಿ ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಕಾಣಿಸಿರೋಂಥದ್ದು ಒಂದೇ ಒಂದು, ಅದು ಅಂತಂದ್ರೆ ಇಡೀ ಪ್ರಪಂಚಕ್ಕೆ ಇವತ್ತು ಹೇಡಿಗಳು ಅಂದ್ರೆ ಯಾರು, ಹಿಜಡಾಗಳು ಅಂದ್ರೆ ಯಾರು, ಷಂಡ್ರು ಅಂದ್ರೆ ಯಾರು ಅನ್ನುವಂಥದ್ದು ಇಡೀ ಜಗತ್ತಿಗೆ ಕಾಣಿಸಿದೆ. ಇವತ್ತು ಹಿಜಡಾಗಳು, ಷಂಡ್ರು ಅಂತಂದ್ರೆ ಇವತ್ತು ಉಗ್ರಗಾಮಿಗಳು, ಪಾಕಿಸ್ತಾನಿ ಪ್ರೇರಿತ ಉಗ್ರಗಾಮಿಗಳು ಇವತ್ತು ಜಗತ್ತಿನ ಮುಂದೆ ಹಿಜಡಾಗಳು ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತಂದ್ರೆ, ಅವರಿಗೆ ತಾಕತ್ತಿದ್ದಿದ್ರೆ, ಆ ಪುಟಾಣಿ ಹುಡುಗ ಕೇಳ್ತಾ ಇದ್ದಲ್ಲ, ನಿನಗೆ ತಾಕತ್ತಿದ್ರೆ ನನ್ನನ್ನ ಕೊಲ್ಲ ಬೇಕೂಫ, ಬೇವರ್ಸಿ ನನ್ನನ್ನ ಕೊಲ್ಲು ಅಂತ ಹೇಳದ್ನಲ್ಲ, ಅವನನ್ನ ಕೊಲ್ಲಕ್ ತಾಕತ್ತಿರ್ಲಿಲ್ಲ. ನಮ್ಮ ಪಲ್ಲವಿ, ಶಿವಮೊಗ್ಗದ ವೀರ ವನಿತೆ, ಆ ಪಲ್ಲವಿ ಉಗ್ರಗಾಮಿಗಳಿಗೆ ಹೇಳ್ತಾರೆ, ನಿನ್ ಕೈನಲ್ಲಿ ತಾಕತ್ತಿದ್ರೆ ನನ್ನನ್ನ ಗುಂಡಿಟ್ಟು ಕೊಲ್ಲು ಅಂತ ಕೇಳಿದಾಗ ಆ ಉಗ್ರಗಾಮಿ ಹೇಳ್ತಾನೆ, ಹೋಗು ನಿನ್ನ ಮೋದಿ ಹತ್ರ ಹೇಳು, ಅವಾಗ ಅವನು ಸರಿಪಡಿಸ್ತಾನೆ ಅಂತ. ಅಂದ್ರೆ ಅರ್ಥ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಉಗ್ರಗಾಮಿಗಳಿಗೆ ಈ ದೇಶದ ಸೈನಿಕನನ್ನ ಎದುರಿಸೋ ತಾಕತ್ತಿಲ್ಲ. ಪುಟಾಣಿ ಮಕ್ಕಳನ್ನ, ಕೈಯಲ್ಲಿ ಶಸ್ತ್ರಗಳನ್ನ ಇಲ್ದಲೇ ಇರ್ತಕ್ಕಂಥ ಹಿಂದೂಗಳನ್ನ ಅಂತ ಹುಡುಕಿ ಹುಡುಕಿ ಹೊಡಿತಿದ್ದೀರಲ್ಲ, ನೀವು ಕೇವಲ ಭಾರತೀಯರನ್ನ ಕೊಲ್ತಾ ಇದ್ದೀರಾ. ಇರಾನು ಇರಾಕಿಗೆ ಹೋಗ್ರಿ, ನಿಮಗ ನೀವೇ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯ್ತಾ ಇದ್ದೀರಾ. ಜಗತ್ತಲ್ಲಿ ಶಾಂತಿಯಿಂದ ನೆಲೆಸೋದಿಕ್ಕೆ ಅವಕಾಶನೇ ಇಲ್ದಲೇ ಇರೋ ರೀತಿ ಮಾಡ್ತಾ ಇರ್ತಕ್ಕಂಥ ಯಾರಾದರೂ ರಾಕ್ಷಸರು ಈ ಭೂಮಿ ಮೇಲಿದ್ದಾರೆ. ಅದು ಮತದ ಹೆಸರಲ್ಲಿರ್ಬೋದು, ಧರ್ಮದ ಹೆಸರಿನಲ್ಲಿರ್ಬೋದು, ನೀವು ಪಾಲಿಸ್ಕೊಂಡು ಬಂದಿರತಕ್ಕಂಥ ನಂಬಿಕೆಗಳ ಪರವಾಗಿ ರಾಕ್ಷಸರ ರೀತಿನಲ್ಲಿ ಯಾರಾದರೂ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ, ನಿನ್ನೆ ಅಲ್ಲಿ ಗುಂಡಿಟ್ಕೊಂಡು ಒಂದು ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಪ್ರಯಾಣಿಕರನ್ನ ಗುಂಡಿಟ್ಟುಕೊಂಡಲ್ಲ, ಆ ಹೇಡಿಗಳು ಇವತ್ತು ಈ ಭೂಮಿಯ ರಾಕ್ಷಸರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.